ಹಲೋ, ನಿಮ್ಮ ಮಧುಮೇಹ ನಿಯಂತ್ರಣದಲ್ಲಿ ಇದೆಯಾ? Is your diabetes under control? ಇದು ತಿಳಿದುಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಯಾಕಂದರೆ diabetes is a disease of complication. ಮಧುಮೇಹದಲ್ಲಿ ಮಿದುಳು, ಹೃದಯ, ಕಿಡ್ನಿ, ನರಗಳು, ರಕ್ತನಾಳಗಳು, ಕಾಲಿನ ತೊಂದರೆ ಇವು ಸಾಮಾನ್ಯ ನಿಯಂತ್ರಣದಲ್ಲಿ ಇಲ್ಲದೆ ಹೋದರೆ ಅದಕ್ಕೆ it is disease of complications ಅಂತೇವೆ ನಾವು. ಆಮೇಲೆ ಇದು ಸೈಲೆಂಟ್ ಕಿಲ್ಲರ್. ಇದು ಕೆಲವೊಂದು ಇವೆಲ್ಲಾನು ಹೊರಗೆ ಬರೋವರೆಗೆ, ಹೃದಯಾಘಾತ ಆಗೋವರೆಗೆ ನೀವು ಹೃದಯದ ಕಾಳಜಿ ತಗೊಳ್ಳಲ್ಲ, ಕಿಡ್ನಿ ಟೆಸ್ಟ್ ಮಾಡಿಸಿರೋದಿಲ್ಲ. ಸೊ ಹಂಗಾರೆ ನಿಯಂತ್ರಣದಲ್ಲಿ ಇದೆಯಾ ಅಂತ ನೋಡೋದು ಹೇಗೆ? 3 ಟೆಸ್ಟ್ನಿಂದ. ಖಾಲಿ ಹೊಟ್ಟೆಯಲ್ಲಿ ರಕ್ತ ಪರೀಕ್ಷೆ, ಸಕ್ಕರೆಯ ಅಂಶ, that's called as fasting glucose. ಹಿಂದಿನ ರಾತ್ರಿ 8ರಿಂದ 10 ತಾಸು ಉಪವಾಸ ಮಾಡಬೇಕು. ಮುಂಜಾನೆ ಲ್ಯಾಬೋರೇಟ್ರಿಗೆ 7ರಿಂದ 9ರ ನಡುವೆ ಬರಬೇಕು. ಮತ್ತು ಈ ನಿಮ್ಮ ಕೈಯಲ್ಲಿ ವೀನಸ್ ಬ್ಲಡ್ ಅಥವಾ ಅಶುದ್ಧ ರಕ್ತನಾಳವನ್ನು ಆಟೋಮೇಟೆಡ್ ಅನಲೈಸರಲ್ಲಿ ತಗೊಂಡು ಚೆಕ್ ಮಾಡ್ತಾರೆ. ಮತ್ತು ಊಟ ಮಾಡಿ 2 ತಾಸು ನಂತರ ಮತ್ತೆ ಇನ್ನೊಂದು ಬ್ಲಡ್ ಸ್ಯಾಂಪಲನ್ನು ಕೊಡಬೇಕು. ಅದಕ್ಕೆ PPG ಅಥವಾ ಪೋಸ್ಟ್ ಪ್ರ್ಯಾಂಡಿಯಲ್ ಗ್ಲೂಕೋಸ್ ಅಂತಾರೆ ಅದಕ್ಕೆ. ಇವು ಎರಡಕ್ಕೂ ಡಿಫರೆನ್ಸ್ ಇರುತ್ತೆ. ಮಧುಮೇಹ ನಿಯಂತ್ರಣದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಫಾಸ್ಟಿಂಗ್, ಊಟಕ್ಕೆ 2 ತಾಸು ನಂತರ ಪೋಸ್ಟ್ ಪ್ರ್ಯಾಂಡಿಯಲ್, ಈ ಎರಡಕ್ಕಿಂತನೂ ಬಹಳ ಮಹತ್ವದಂದರೆ 2ರಿಂದ 3 ತಿಂಗಳ ಸರಾಸರಿ, ಅದಕ್ಕೆ A1C, HbA1c ಅಂತೇವೆ ನಾವು. ಅದು 7% ಒಳಗಿರಬೇಕಾಗತ್ತೆ. ಮಧುಮೇಹದಲ್ಲಿ ಸರಿಯಾದ ನಿಯಂತ್ರಣ ಅದೇ, ಯಾವುದು ಕಾಂಪ್ಲಿಕೇಶನ್ ಆಗಬಾರ್ದು, ಯಾವುದು ಹಾನಿಯಾಗಬಾರ್ದು ಅಂದರೆ ಮೊದಲನೇ ದಿನದಿಂದಲೇ, ಮಧುಮೇಹ ಗೊತ್ತಾದಾಗಿಂದಲೇ ಥ್ರೂಔಟ್ ಲೈಫ್ ಅದು ಅರೌಂಡ್ 7% ಇರಬೇಕು. ಹಾಗಾದ್ರೆ ಸರಾಸರಿ ಅಂದರೆ ಏನಿದು ಅಂದರೆ, ಈಗ ಮಳೆಗಾಲದಲ್ಲಿ ಮಳೆ ಆಗತ್ತೆ, 3 ದಿನ ಜೋರಾಗತ್ತೆ, 2 ದಿನ ಜುಬ್ರಾಗತ್ತೆ, 2 ದಿನ ಬಿಸಿಲಿರುತ್ತೆ. 3 ತಿಂಗಳ ನಂತರ ನೀವು ಈ ಮಳೆಗಾಲದಲ್ಲಿ ಇಷ್ಟು ಮಳೆ ಆಯಿತು ಅಂತೀರಿ. ಹಾಗೆ ನಮ್ಮ ದೇಹದ ಜೀವಕೋಶ ನೆನಪಿಡುತ್ತೆ 3 ತಿಂಗಳ ಶುಗರ್ ಲೆವೆಲನ್ನು. ಅದನ್ನು ನಾವು 7% ಒಳಗಿಡಬೇಕಂತ ಹೇಳ್ತೇವೆ. ಇದು ಭಾಳ ಇಂಪಾರ್ಟೆಂಟ್. ಇದನ್ನು ರೆಗ್ಯುಲರ್ಲಿ ಮಾಡಿಸ್ಬೇಕು. ಯೂಶ್ವಲಿ 3 ತಿಂಗಳಿಗೆ ಮಾಡಿಸ್ಬೇಕಂತೇವೆ ನಾವು. ಆದರೆ 6 ತಿಂಗಳಿಗೆ ಆದ್ರೂ ಕೂಡ ಇದನ್ನು ಕಂಪಲ್ಸರ್ಲಿ ಮಾಡಿಸ್ಲೇಬೇಕು. ಸೊ ಒಟ್ಟಿನಲ್ಲಿ ಮಧುಮೇಹ ನಿಯಂತ್ರಣಕ್ಕೆ ಗ್ಲುಕೋಮೀಟರಿಂದ ನೀವು ರೆಗ್ಯುಲರ್ ಮಾಡ್ತಾ ಇರಿ, ನಿಮ್ಮ ಜೊತೆಗೆ ಇರುತ್ತೆ. ಮತ್ತು ಲ್ಯಾಬಲ್ಲಿ ನಮ್ಮ ಕಡೆಗೆ ಬಂದಾಗ ಅಥವಾ ಬೇರೆ ದೊಡ್ಡ ದವಾಖಾನೆಗೆ ಹೋದಾಗ ಇಲ್ಲಿ ವೀನಸ್ ಬ್ಲಡ್ಡಿಂದ ಅದನ್ನು ಚೆಕ್ ಮಾಡಿಸಿ ಕನಿಷ್ಠ 3 ತಿಂಗಳಿಗೊಮ್ಮೆ ಆದರೂ ಇಲ್ಲಿಂದ ಚೆಕ್ ಮಾಡಿಸ್ಬೇಕು. ನಿಮ್ಮ ವೈದ್ಯರನ್ನು ಹಗಲೆಲ್ಲ ಕಾಣ್ತಾ ಇರಿ. ಯಾಕಂದರೆ ಡಯಾಬಿಟಿಸ್ ಟ್ರೀಟ್ಮೆಂಟ್ ಏನಿದೆ, ನಾ ಹೇಳಿದ ಹಾಗೆ ಟೇಲರ್ ಮೇಡ್ ಇದು, ರೆಡಿಮೇಡ್ ಅಲ್ಲ. ಅವ್ರ ಕಡೆ ಏನು ಈಗ ಟೇಲರ್ ಕಡೆ ಅರಬಿ ಹೊಲಿಸ್ತೀರಿ, ಏ ಇಲ್ಲಿ ಶರ್ಟ್ ಸರಿ ಇಲ್ಲ, ಇಲ್ಲಿ ಕಾಲರ್ ಸರಿ ಇಲ್ಲ, ಇದು ಕರೆಕ್ಟ್ ಮಾಡು ಅಂದು 3-4 ಸರಿ ಹೋಗ್ತೀರ. ಹಾಗೆ ನೀವು ನಮ್ಮ ಕಡೆ ಬರ್ತಾ ಇರಬೇಕು, HbA1c adjust ಮಾಡ್ತಾ ಇರಬೇಕು, ವೀನಸ್ ಬ್ಲಡ್ ಚೆಕ್ ಮಾಡಿಸ್ತಾ ಇರಬೇಕು. ನೀವು ಮನೆಯಲ್ಲಿ ಗ್ಲುಕೋಮೀಟರ್ಲೇ ಮಾಡ್ತೀರಾ, ನಾವು ಇಲ್ಲಿ ಲ್ಯಾಬೊರೇಟ್ರಿಯಲ್ಲಿ ವೀನಸ್ ಬ್ಲಡ್ಲೇ ಮಾಡ್ತೇವೆ. ಡಿಫರೆನ್ಸ್ ಏನು?
ಇದೇನು ನೀವು ಗ್ಲುಕೋಮೀಟರ್ಲೇ ನೀವು ಮಾಡ್ತೀರಲ್ಲ, ಈ ಗ್ಲುಕೋಮೀಟರದ್ದು ಸ್ವಲ್ಪ ರಕ್ತದ ಅಂಶ ಹೆಚ್ಚಿರುತ್ತೆ. ಈ ರಕ್ತದ ಅಂಶ ಊಟದ ನಂತರ ನೀವು ಗ್ಲುಕೋಮೀಟರಲ್ಲಿ ನೋಡಿದರೆ 10-20% ಹೆಚ್ಚಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ನಮ್ಮ ಲ್ಯಾಬೊರೇಟರಿಯಲ್ಲಿ ಚೆಕ್ ಮಾಡಿದರೆ 100 ಬರ್ಬೋದು, ನಿಮ್ಮ ಗ್ಲುಕೋಮೀಟರ್ ಮೇಲೆ ಅದು ಒಂದು 15%, 115 ಬರ್ಬೋದು. ಆದರೆ ಯಾವಾಗಲೂ ಟೆಸ್ಟ್ ಮಾಡೋ ಮುಂಚೆಗೆ ಕೈಯನ್ನು ಸ್ವಚ್ಛವಾಗಿ ತೊಳ್ಕೊಬೇಕು. ಪ್ರಿಕ್ ಮಾಡೋ ಕಾಲಕ್ಕೆ ಸೆಂಟ್ರಲ್ಲಿ ಪ್ರಿಕ್ ಮಾಡಬಾರ್ದು, ಸೈಡಲ್ಲಿ ಪ್ರಿಕ್ ಮಾಡಬೇಕು, ಬಟ್ಟಿನ ತುದಿಯ ಸೈಡ್ ಭಾಗದಲ್ಲಿ. ಯಾಕಂದರೆ ಅದು ಕಡಿಮೆ ನೋವಾಗತ್ತೆ. So take care. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಮಧುಮೇಹಿಗಳ ಮನೆಯಲ್ಲಿ ಗ್ಲುಕೋಮೀಟರ್ ಇಡಲೇಬೇಕು. ಅದು ಕನ್ನಡಿ ಇದ್ದ ಹಾಗೆ, ಕನ್ನಡಿ ಇಲ್ಲದ ಮನೆ ಇದೆಯಾ? ಹಾಗೆ ಯಾವುದೇ ಮಧುಮೇಹಿ ಕಡೆಗೆ every diabetic should have a glucometer in his house. So ಯಾಕೆ ಇರಬೇಕು ಅಂದರೆ, ನಾ ಮಧುಮೇಹಕ್ಕೆ ಇದು ಕಾಂಪ್ಲಿಕೇಶನ್ಗಳ ರಾಜ ಇರುವುದರಿಂದ ಹೆಗ್ಗಣ ಮತ್ತು ಹಳೆ ಮಣ್ಣಿನ ಗೋಡೆಯ ಉದಾಹರಣೆ ಕೊಡ್ತೇನೆ. ಹೆಗ್ಗಣ ಕೆದರ್ತಾ ಇರುತ್ತೆ ಮಣ್ಣಿನ ಗೋಡೆಯನ್ನು. ಆ ಗೋಡೆ ಬಿದ್ದ ಮೇಲೆ ಹೆಗ್ಗಣ ಕೆಡವಿದೆ ಅಂತ ಗೊತ್ತಾಗತ್ತೆ. ನೀವು ಹಗಲೆಲ್ಲ ಟೆಸ್ಟ್ ಮಾಡಿಸ್ತಾ ಹೋದರೆ ನಿಮಗೂ ಕೂಡ ಅಂಥ ಹಾನಿ ಬರುವ ಚಾನ್ಸ್ ಇದೆ. ಕಿಡ್ನಿ ಫೇಲ್ ಆದಮೇಲೆ, ಹಾರ್ಟ್ ಅಟ್ಯಾಕ್ ಆದಮೇಲೆ, ಪ್ಯಾರಲೈಸಿಸ್ ಆದಮೇಲೆ ನಿಮಗೆ ಗೊತ್ತಾಗತ್ತೆ ನಾನು ಶುಗರ್ ಕಂಟ್ರೋಲಲ್ಲಿ ಇಡಲಿಲ್ಲ. ಅದಕ್ಕೆ ಈ ಟೆಸ್ಟ್ಗಳನ್ನು ರೆಗ್ಯುಲರ್ ಆಗಿ ಮಾಡಿಸಿ, ಅಲಕ್ಷ್ಯ ಮಾಡಬೇಡಿ. ಡೇ 1 ಶುಗರ್ ಕಂಟ್ರೋಲ್ ಇದ್ದವರದು 10 ವರ್ಷದ ನಂತರ ಶುಗರ್ ಕಂಟ್ರೋಲ್ ಇಟ್ಟುಕೊಂಡವರು ಬಹಳ ಫರಕಾಗತ್ತೆ. ಅದಕ್ಕೆ ನಿಮ್ಗೆ ಯಾವ ದಿನ you come to know that you are a diabetic, keep under strict control. Thank you.